ಪ್ರತಿ ಟನ್ ಕಬ್ಬಿಗೆ 3,300 ರೂಪಾಯಿ ಬೆಲೆ ನಿಗದಿಯಾಗಿರುವಂತಹ ಹಿನ್ನೆಲೆ ಕಬ್ಬು ಬೆಳೆಗಾರರ ಬೇಡಿಕೆಗೆ ಈಗ ಸರ್ಕಾರ ಸ್ಪಂದಿಸಿದೆ. ಗುರ್ಲಾಪುರಕ್ಕೆ ಸಕ್ಕರೆ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ಭೇಟಿಯನ್ನು ಕೊಟ್ಟಿದ್ದಾರೆ. Belagavi ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಬಳಿ ರೈತ ಮುಖಂಡರು ಹಾಗೂ ರೈತರ ಜೊತೆ ಚರ್ಚೆಯನ್ನು ನಡೆಸಿದರು. ರೈತರಿಗೆ ಆದೇಶ ಪತ್ರವನ್ನು ವಿತರಿಸಿದ್ದಾರೆ ಶಿವಾನಂದ ಪಾಟೀಲ್. ರಾಜ್ಯ ಸರ್ಕಾರ ನಿಗದಿಪಡಿಸಿರುವಂತಹ ಬೆಲೆಯ ಅಧಿಕೃತ ಪತ್ರ ಅದು. ಸಚಿವರ ಜೊತೆಗೆ DC Mohammed Roshan ಇದ್ರು, SP Bhimashankar ಗೂಳಿದವರು ಕೂಡ ಸಾಥನ್ನು ಕೊಟ್ಟಿದ್ದಾರೆ. ಸೊ ಮೊನ್ನೆ ಅಂದರೆ 2 ದಿನದ ಹಿಂದೆ ಅಲ್ಲಿ ಏನೇನು ಪ್ರತಿಭಟನೆ ಆಗಿತ್ತಲ್ಲ, ಅಲ್ಲಿ ಹೋಗಿ ಇವರು ಕೂಡ 2 ದಿನ ಸಮಯ ಕೇಳಿದರು. ಸೊ ಹಂಗಾಗಿ ಈಗ ಅವರೇ ಹೋಗಿ ಆ ಆದೇಶ ಪ್ರತಿ ಏನಿದೆಯಲ್ಲ ಅದನ್ನು ಕೊಟ್ಟು ಬರ್ತಾ ಇದ್ದಾರೆ.
ಸರಿ, ಗುರ್ಲಾಪುರ ಹೊರಟಿದ್ದಾರೆ.
ಮತ್ ಬಂದ್ ನಿಮಗೆ ಅಲ್ಲಿ ಅಲ್ಲಿ ಇರ್ತಾರಲ್ಲ ನಿಮ್ಮವ್ರು ಯಾರು
ಅದು ಇಲ್ಲ ಅನ್ಸತ್ತೆ.
ಅಲ್ಲಿ ಇರ್ಬೇಕು, ಇರ್ತಾರ, ಅಲ್ಲಿ ಇರೋದಿಲ್ಲ. ನಿಮ್ಮವ್ರು ಎಲ್ಲಾರು ಇರ್ತಾರಲ್ಲಿ. ಬಂದ್ರ ಕರಿಯಪ್ಪ.
ಹೋರಾಟದ ನೇತೃತ್ವ ವಹಿಸಿರ್ತಕ್ಕಂಥ ಹೊಸ ಹೆಸರು ಕೊಡೋಣ ಚುನ್ನಪ್ಪಂಗೆ. ಗುರ್ಲಾಪುರ ಹುಲಿ. ಯಾಕಂದ್ರೆ ನಮ್ಮ ರಾಜ್ಯ ರಾಷ್ಟ್ರದ ಇತಿಹಾಸದಲ್ಲಿ ಈ ಮೂಡಲಗಿ ಮಂದಿ ಗುರ್ಲಾಪುರದ ಹೆಸರು ಶಾಶ್ವತವಾಗಿ ಮಾಡಿಬಿಟ್ರಿ ನೀವು. ಅದರ ನೇತೃತ್ವ ವಹಿಸಿರ್ತಕ್ಕಂಥ ಚುನಪ್ಪ.
ಸರಿ, ಗುರ್ಲಾಪುರ ಹೊರಟಿದ್ದಾರೆ.
ಮತ್ ಬಂದ್ ನಿಮ್ಗೆ.
ಸರಿ, ಏ ತಮ್ಮ ಆ ಕಡೆ ಸರಿ ಎಲ್ಲ ಅಧ್ಯಕ್ಷರು ಬರ್ರಿ ಈ ಕಡೆ. ಕೊಡ್ರಿ. DC ಸಾಹೇಬರು, SP ಸಾಹೇಬರು ಬರ್ರಿ ಸರ್, ಬರ್ರಿ ಬರ್ರಿ. ಎಸ್ ಹೇಳ್ರಿ ತಮ್ಮ, ಯಾರಿದ್ರು ಇರಂಗಿಲ್ಲ ಇಲ್ಲ. DSP ಸಾಹೇಬ್ರು ಬಿಟ್ಟು ಅಧ್ಯಕ್ಷ ಬಿಟ್ಟು ಯಾರು ಇರಂಗಿಲ್ಲ. ನೀವು ಯಾರು ಹಿಂದ್ ಸರ್ ಬಿಟ್ಟು ಏನ್ ಅವಶ್ಯಕತೆ ಇಲ್ಲ. 10 ನಿಮಿಷ ಸರಿ. ಸೋಷಲ್ ಕೊಡ್ರು ಮಾರ, ಕೊಡ್ರು. ಈ ವಯಸ್ಸಿನಾಗ ಹೆಂಗ ಮಾಡ್ತೀವಿ, ಮೊದಲು ಹೆಂಗಿದ್ದು ಕೊಡ್ರಿ ಕೆಳಗೆ. ಹಾ ಕೊಡ್ರಿ ಕೊಡ್ರಿ, ಸ್ವಲ್ಪ ಶಾಂತಿ ಇರಿ, ಎಲ್ಲರೂ ಶಾಂತಿ ಇರಿ.
ಸತತ 9-10 ದಿವಸಗಳ ಪರ್ಯಂತರವಾಗಿ
ಪೊಲೀಸ್ ವರಿಷ್ಠಾಧಿಕಾರಿಗಳಂತ ಸನ್ಮಾನಿಸ್ರಿ ಭೀಮಾಶಂಕರ್ ಗುಳೆ ಸಾಹೇಬ್ರು ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ತೇವೆ. ಕೊಡ್ತೀವಿ.